ಓಂ ಶಾಂತಿ. ಮನೆ ಮನೆಯಲ್ಲಿ ಸಂಭ್ರಮ, ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಸಂಭ್ರಮ. ವರ್ಷವೆಲ್ಲ ಕಾಯುವ ಸುಂದರವಾದ ತಿಂಗಳು ಶ್ರಾವಣ ಮಾಸ. ಯುಗಾದಿ ಬಂದಾಗಲೇ ಶ್ರಾವಣ ಮಾಸದ ತಯಾರಿ ಶುರುವಾಗಿ ಬಿಡ್ತದೆ. ಪ್ರತಿಯೊಬ್ಬರೂ ಶ್ರಾವಣ ಮಾಸದ ಪ್ರತಿದಿನವನ್ನು ಸಂಭ್ರಮಿಸ್ತಾರೆ. ಶ್ರಾವಣ ಸೋಮವಾರ, ಶ್ರಾವಣ ಮಂಗಳವಾರ, ಅರಿಶಿನ ಕುಂಕುಮದ ಕಾರ್ಯಕ್ರಮಗಳು, ನಾಗರ ಪಂಚಮಿ, ಹಾಗೆ ರಕ್ಷಾಬಂಧನ, ಜನ್ಮಾಷ್ಟಮಿ, ಎಲ್ಲ ಹಬ್ಬಗಳನ್ನೊಳಗೊಂಡ ಅದ್ಭುತವಾದ ತಿಂಗಳು ಶ್ರಾವಣ ಮಾಸ. ಆದರೆ ಈ ಹಬ್ಬಗಳಲ್ಲದೆಯೂ ಸಹ ಪ್ರತಿದಿನವೂ ಶ್ರಾವಣ ಸಂಭ್ರಮ ಎಲ್ಲರ ಮನೆಯಲ್ಲಿಯೂ ಇರುತ್ತೆ. ಎಲ್ಲರೂ ತುಂಬ ಆಸಕ್ತಿಯಿಂದ ಶ್ರಾವಣ ಮಾಸವನ್ನು ಎದುರುಗೊಳ್ತಾರೆ. ಪ್ರಕೃತಿಯಲ್ಲೂ ಬದಲಾವಣೆಯಾಗಿರುತ್ತೆ. ಸೆಕೆ ಹೋಗಿ ಮಳೆ ಸುರಿದು ಧರೆ ತಣಿದು ಎಲ್ಲ ಕಡೆಯೂ ಹಸಿರು ಬಂದಿರುತ್ತೆ. ಬಿತ್ತನೆಯ ಕಾರ್ಯ ಮುಗ್ದಿರುತ್ತೆ. ಸ್ವಲ್ಪ ಬಿಡುವಿರುತ್ತೆ ಕೃಷಿಕರಿಗೂ ಸಹ. ಹೊರಗಡೆ ಮಳೆ ಸುರಿತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಪ್ರತಿದಿನವನ್ನೂ ಸಹ ದೈವಿಕವಾಗಿ ಧಾರ್ಮಿಕವಾಗಿ ಆಚರಿಸುವಂತಹ ಸಂಭ್ರಮ ಕಳೆಗಟ್ಟಿರುತ್ತೆ ಮನೆ ಮನೆಗಳಲ್ಲಿ. ಶ್ರಾವಣ ಪೂರ್ಣಿಮೆಗೆ ವಿಶೇಷ, ಶ್ರಾವಣದ ಪ್ರತಿಯೊಂದು ದಿನವೂ ಸಹ ಹಬ್ಬವನ್ನಾಗಿ ಆಚರಿಸಲಾಗುತ್ತೆ. ಈ ಶ್ರಾವಣ ಮಾಸದಲ್ಲಿ ಆಚರಿಸುವ ಇನ್ನೊಂದು ವಿಶೇಷವಾದ ಆಚರಣೆ ವರಮಹಾಲಕ್ಷ್ಮಿ ಹಬ್ಬ. ಮನೆಗಳಲ್ಲಿ ಅರಿಶಿನ ಕುಂಕುಮ ಮಾಡುವುದಾಯ್ತಲ್ಲ, ವರಮಹಾಲಕ್ಷ್ಮಿ ಪೂಜೆಯನ್ನು ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಆಚರಿಸ್ತಾರೆ. ಕೆಲವರು ವೈಭವ ಲಕ್ಷ್ಮಿ ಅಂತ ಆಚರಿಸ್ತಾರೆ. ಆದರೆ ವರಮಹಾಲಕ್ಷ್ಮಿಯನ್ನು ತುಂಬ ಚೆನ್ನಾಗಿ ಆಸಕ್ತಿಯಿಂದ ಮಹಿಳೆಯರು ಆಚರಿಸ್ತಾರೆ. ದೀಪಾವಳಿಯ ಲಕ್ಷ್ಮಿ ಆಹ್ವಾನ ಬೇರೆ, ಈ ವರಮಹಾಲಕ್ಷ್ಮಿ ಹಬ್ಬ ಇದೊಂದು ವ್ರತ. ಈ ವ್ರತವನ್ನು ಕಂಟಿನ್ಯೂಸ್ ಆಗಿ ನಿರಂತರವಾಗಿ ಅನೇಕ ಮನೆಗಳಲ್ಲಿ ಆಚರಿಸಿಕೊಂಡು ಬರ್ತಾರೆ. ವರಮಹಾಲಕ್ಷ್ಮಿ ವ್ರತದ ವಿಶೇಷತೆ, ಕೆಲವರು 4 ಶುಕ್ರವಾರಗಳಲ್ಲಿ ಅದನ್ನು ಆಚರಿಸಿದ್ರೆ, ಕೆಲವರು ಆ ವ್ರತವನ್ನು ವಿಶೇಷವಾಗಿ ಒಂದು ದಿನ ಆಚರಿಸ್ತಾರೆ. ಆ ವ್ರತವನ್ನು ಆಚರಿಸುವವರು ಬೆಳಗ್ಗೆ ಅಮೃತ ವೇಳೆಯಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲೇ ಏಳಬೇಕು. ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸುವುದಕ್ಕೆ ವ್ರತಬದ್ಧವಾದವರು, ವ್ರತಕ್ಕೆ ಕಂಕಣ ಕಟ್ಟಿಕೊಂಡವರು ಬೆಳಗ್ಗೆ ಬೇಗ ಏಳುವ ಸಂಪ್ರದಾಯವಿದೆ. ಬೇಗ ಏಳ್ತಾರೆ, ಆ ದಿನ ವಿಶೇಷವಾದ ಉಪವಾಸವನ್ನು ಮಾಡ್ತಾರೆ ಅಥವಾ ಕೆಲವು ಆಹಾರಗಳನ್ನು ನಿಷಿದ್ಧ ಮಾಡಿಕೊಳ್ತಾರೆ. ಅಂದರೆ ಮಾನವ ಶರೀರವನ್ನು ಸಹ ಸಾತ್ವಿಕತೆಯೆಡೆಗೆ ಕರೆದುಕೊಂಡು ಹೋಗ್ತಾ ಮನುಷ್ಯನ ಮನಸ್ಸನ್ನು ಸಾತ್ವಿಕತೆಯೆಡೆಗೆ ಕರೆದುಕೊಂಡು ಹೋಗುವ ಒಂದು ಪ್ರಯತ್ನ ಈ ಹಬ್ಬದ ಮೂಲಕ ಮಾಡಲಾಗುತ್ತೆ. ಬಹಳ ಬೆಳಿಗ್ಗೆ ಬೇಗ ಎದ್ದು ಆಚರಿಸುವ ಆಚರಣೆ ವಿಶೇಷವಾಗಿ ಪೂಜೆ ಮಧ್ಯಾಹ್ನ ನಡೆದರೂ ಸಹ ಬೆಳಗ್ಗಿನಿಂದ ವ್ರತದ ಆಚರಣೆಯನ್ನು ಸ್ವೀಕಾರ ಮಾಡಲಾಗುತ್ತೆ. ಆಲಸ್ಯದ ಮೇಲೆ ಮನುಷ್ಯ ತನ್ನ ಒಂದು ವಿಜಯವನ್ನು ಹೊಂದಿರಬೇಕು. ಏಕೆಂದರೆ ಎಲ್ಲಿ ಆಲಸ್ಯ ಇದೆಯೋ ಅಲ್ಲಿ ಸುಖ ಸಿಗುವುದಕ್ಕೆ ಸಾಧ್ಯವಿಲ್ಲ. ಹೇಳ್ತಾರಲ್ಲ, ಆಲಸಸ್ಯ ಕುತೋ ವಿದ್ಯಾ ಅವಿದ್ಯಸ್ಯ ಕುತರ್ಧನಂ ಅಧನಸ್ಯ ಕುತೋ ಮಿತ್ರ ಅಮಿತ್ರಸ್ಯ ಕುತ ಸುಖಂ ಅಂತ. ಅದರಿಂದ ಜೀವನದಲ್ಲಿ ಸುಖ ಬೇಕು ಅಂದರೆ ಆಲಸ್ಯವನ್ನು ತ್ಯಾಗ ಮಾಡಬೇಕು. ಅದರ ಜೊತೆಗೆ ವಿಶೇಷವಾದ ಆಚರಣೆಗಳನ್ನು ಮಾಡಲಾಗುತ್ತೆ. ಕೆಲವರು ವರಮಹಾಲಕ್ಷ್ಮಿ ಕಲಶವನ್ನು ಪ್ರತಿಷ್ಠಾಪನೆ ಮಾಡಿದ್ರೆ, ಮತ್ತೆ ಕೆಲವರು ವರಮಹಾಲಕ್ಷ್ಮಿಯ ಮುಖ ಅದನ್ನೆಲ್ಲ ಇಟ್ಟು ಸುಂದರವಾದ ವರಮಹಾಲಕ್ಷ್ಮಿಯ ಮೂರ್ತಿಯನ್ನೇ ತಯಾರು ಮಾಡಿಕೊಳ್ತಾರೆ ಮನೆಯಲ್ಲಿ. ವಿಶೇಷವಾಗಿ ಹೆಂಗಳೆಯರು ಸಂಭ್ರಮಿಸುವ ಹಬ್ಬ. ಪ್ರತಿಯೊಬ್ಬರಿಗೂ ಸಹ ಅರಿಶಿನ ಕುಂಕುಮವನ್ನು ಕೊಡ್ತಾ ನಿಮ್ಮ ಜೀವನದಲ್ಲಿ ಸಂಪೂರ್ಣವಾಗಿ ಸುಖ ಶಾಂತಿ ನೆಮ್ಮದಿ ಸದಾಕಾಲ ಇರಲಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸುವಂಥ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ. ಎಲ್ಲರ ಜೀವನದಲ್ಲಿಯೂ ಸದ್ಬುದ್ಧಿ, ಸನ್ಮಂಗಲೆಯಾಗಿ ಬದುಕುವ ಜೀವನ ಎಲ್ಲರದು ಆಗಲಿ ಎನ್ನುವ ಸದಾಶಯ ಈ ಹಬ್ಬಗಳಲ್ಲಿರುತ್ತೆ. ವಿಶೇಷವಾಗಿ ವರಮಹಾಲಕ್ಷ್ಮಿ ಯಾವ ಪೂಜೆಯನ್ನು ನಾವು ಮಾಡ್ತೇವೆ, ಕಲಶ ಸ್ಥಾಪನೆಯ ಮೂಲಕನೇ ಅನೇಕರು ಮಾಡ್ತಾರೆ, ಅಥವಾ ಮುಖಸ್ಥಾಪನೆಯನ್ನು ಮಾಡ್ಕೊಳ್ತಾರೆ, ಇಲ್ಲ ವರಮಹಾಲಕ್ಷ್ಮಿಯ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ. ನಾವು ಗಮನಿಸಬೇಕು, ಈ ವರಮಹಾಲಕ್ಷ್ಮಿಯನ್ನೇನು ಪೂಜೆ ಮಾಡ್ತಾರಲ್ಲ, ಆ ಮಹಾಲಕ್ಷ್ಮಿಗೆ 4 ಕೈಗಳಿರ್ತವೆ. ಸಾಮಾನ್ಯವಾದ ಲಕ್ಷ್ಮಿ ಅಂದರೆ 2 ಕೈಗಳು, ಆದರೆ ಮಹಾಲಕ್ಷ್ಮಿ ಅಂತ ಆಚರಿಸುವಾಗ ಎಲ್ಲ ಬೇಡಿದ ವರವನ್ನು ಕೊಡುವವಳು ವರಮಹಾಲಕ್ಷ್ಮಿ. ಅದಕ್ಕೊಂದು ಕಥೆ ಇದೆ. ಆ ಕಥೆಯನ್ನು ಅದನ್ನು ಓದ್ತಾರೆ. ಆ ಕಥೆಯನ್ನು ಓದುವುದರ ಮೂಲಕ ಹಬ್ಬವನ್ನು ಆಚರಿಸ್ತಾರೆ. ಕೆಲವರ ಮನೆಯಲ್ಲಿ ನಿರ್ದಿಷ್ಟವಾದ ತಿಂಡಿ ತಿನಿಸುಗಳನ್ನು, ನೈವೇದ್ಯವನ್ನು ಮಾಡುವಂತಹ ಸಂಪ್ರದಾಯವೂ ಸಹ ಇರುತ್ತೆ. ಆತ್ಮೀಯರೇ, ಈ ವರಮಹಾಲಕ್ಷ್ಮಿಯ ಕೈಯಲ್ಲಿ ಕೊಡುವಂತಹ ಶಂಖಚಕ್ರ ಗದಾ ಪದ್ಮ ಯಾವುದು ವಿಷ್ಣುವಿನ ಕೈಯಲ್ಲಿ ಕೊಡುವ ಅಲಂಕಾರವಿದೆ, ಅದೆಲ್ಲವನ್ನೂ ವರಮಹಾಲಕ್ಷ್ಮಿಯ ಕೈಯಲ್ಲಿ ಕೊಡಲಾಗುತ್ತೆ. ಶಂಖನಾದ ಮಾಡಬೇಕು ಜೀವನದಲ್ಲಿ. ಯಾವಾಗಲೂ ಒಳ್ಳೆಯ ಮಾತುಗಳನ್ನು, ಓಂಕಾರದಂತಹ ಸುಂದರವಾದ ಪವಿತ್ರ ನಾದವನ್ನು ಮಾಡ್ತಾ ಇರಬೇಕು. ಯಾವಾಗಲೂ ಸುಚಿಂತನೆಯನ್ನು, ಸದ್ಚಿಂತನೆಯನ್ನು ಮಾಡಬೇಕು. ಸ್ವದರ್ಶನ ಸುದರ್ಶನ ಚಕ್ರಧಾರಿಗಳಾಗಬೇಕು. ಮನುಷ್ಯ ತನ್ನಲ್ಲಿಯ ಅವಗುಣಗಳ ಮೇಲೆ ವಿಜಯಿಯಾಗುವುದಕ್ಕೆ ಜ್ಞಾನದ ಗದೆಯನ್ನು ಬಳಸಬೇಕು. ಕಮಲ ಪುಷ್ಪದ ಹಾಗೆ ಕೆಸರಿನಲ್ಲಿದ್ದು ಸೂರ್ಯನೆಡೆಗೆ ಆಕರ್ಷಿತರಾಗಿ ದೇವರಿಗೆ ಅರ್ಪಿತವಾಗುವ ಪವಿತ್ರವಾದ ಜೀವನವನ್ನು ನಡೆಸಬೇಕು. ಕೆಸರಿಗೆ ಅಂಟಿಕೊಳ್ಳದ ಹಾಗೆ ಬದುಕಬೇಕು ಎನ್ನುವ ಈ 4 ಅಲಂಕಾರಗಳ ಸಂಕೇತವಾಗಿ ವರಮಹಾಲಕ್ಷ್ಮಿಯ ಕೈಯಲ್ಲಿ ಅಲಂಕಾರಗಳನ್ನು ಕೊಡ್ತಾರೆ. ಆಕೆ ಬಹಳ ಸುಂದರವಾಗಿ ಅಲಂಕೃತಳಾಗಿರ್ತಾಳೆ. ಮಾನವ ಜೀವನದಲ್ಲಿ ಸ್ಥೂಲ ಅಲಂಕಾರಗಳಂತೂ ಮಾಡಿಕೊಂಡೇ ಮಾಡಿಕೊಳ್ತೇವೆ, ಆದರೆ ನಾವು ಸಹ ಗುಣಗಳಿಂದ ಅಲಂಕೃತರಾಗಬೇಕು ಅಲ್ವಾ? ಎಲ್ಲರಿಗೂ ಗುಣಗಳ ಅಲಂಕಾರಗಳನ್ನು ಮಾಡಿಸ್ಬೇಕು.
ಅದರ ಮೂಲಕ ಎಲ್ಲರಿಗೂ ತಾಂಬೂಲ ಕೊಡುವುದಿರಬಹುದು, ಬಾಗಿನ ಕೊಡುವುದಿರಬಹುದು, ಈ ದಿನದ ವಿಶೇಷತೆಯಾಗಿರುತ್ತೆ. ಕೊಡುವವರಾಗಬೇಕು ನಾವು, ಬೇಡುವವರಾಗಬಾರ್ದು. ಯಾಕೆಂದರೆ ಕೊಡ್ತಾ ಹೋದಷ್ಟು ವೃದ್ಧಿ ಆಗ್ತದೆ. ಗುಣಾಹ ಗುಣೇಶು ವರ್ಧಂತೆ ಅಂತ ಹೇಳಲಾಗುತ್ತೆ. ಸದ್ಗುಣಗಳನ್ನು ನಾವು ಹಂಚುತ್ತಾ ಹೋದರೆ ನಮ್ಮಲ್ಲಿ ಸದ್ಗುಣಗಳು ವೃದ್ಧಿಯಾಗ್ತಾ ಹೋಗ್ತವೆ. ಈ ರೀತಿಯಾಗಿ ವರಮಹಾಲಕ್ಷ್ಮಿಯನ್ನು ಆರಾಧಿಸ್ತಾರೆ. ಕಲಶ ಜ್ಞಾನದ ಕಲಶದ ಸಂಕೇತ. ಯಾವಾಗಲೂ ಖಾಲಿ ತಂಬಿಗೆಯನ್ನು ಇಡೋದಿಲ್ಲ, ಅದರಲ್ಲಿ ಒಂದು ನೀರು ಹಾಕಿರ್ತಾರೆ, ಇಲ್ಲ ಹಣ ಹಾಕಿರ್ತಾರೆ, ಇಲ್ಲ ಅಕ್ಕಿ ಹಾಕಿರ್ತಾರೆ. ಸಾಮಾನ್ಯವಾಗಿ ಕಲಶ ಸ್ಥಾಪನೆಗೆ ನೀರನ್ನು, ಗಂಗಾ ಜಲವನ್ನು ತುಂಬಿಸುವುದರ ಮೂಲಕ ಮಾನವ ಜೀವನವೂ ಸಹ ಜ್ಞಾನದ ಕಲಶದಿಂದ ಸಂಪನ್ನವಾಗಬೇಕು ಎನ್ನುವುದರ ಸಂಕೇತವಾಗಿ ಜ್ಞಾನ ಕಲಶವನ್ನು ಸ್ಥಾಪಿಸಲಾಗ್ತದೆ ಆ ದಿನ ವಿಶೇಷವಾಗಿ. ಈ ರೀತಿಯಾಗಿ ಅನೇಕ ಆಚರಣೆಗಳ ಮೂಲಕ ವರಮಹಾಲಕ್ಷ್ಮಿಯನ್ನು ನಾವು ಆಚರಿಸ್ತಾ ಇರ್ತೇವೆ. ಆದರೆ ಆತ್ಮೀಯರೇ, ಕೇವಲ ವರಮಹಾಲಕ್ಷ್ಮಿಯ ಮುಂದೆ ಕೈ ಮುಗಿದು ಬೇಡುವುದಲ್ಲ, ನಾವು ವರಮಹಾಲಕ್ಷ್ಮಿಯ ಹಾಗೆ ಗುಣಸಂಪನ್ನರಾಗೋಣ, ಮಂದಸ್ಮಿತರಾಗೋಣ, ಕೊಡುವವರಾಗೋಣ. ಲಕ್ಷ್ಮಿ ಯಾರತ್ರಾದ್ರೂ ಹಣ ಕೇಳಿದ್ದನ್ನು ನೋಡಿದಿರಾ? ಇಲ್ಲ ಅಲ್ವಾ? ಆಕೆ ಕೊಡ್ತಾನೆ ಇರ್ತಾಳೆ, ಅದು ವೃದ್ಧಿ ಆಗ್ತಾನೆ ಇರುತ್ತೆ. ನಾವು ಸಹ ಜೀವನದಲ್ಲಿ ಎಲ್ಲರಿಗೂ ಸಹ ಸ್ನೇಹ ಪ್ರೀತಿಗಳನ್ನು, ನಮ್ಮ ಹತ್ರ ಇದ್ದಿದ್ದನ್ನು, ಆದದ್ದನ್ನು ಕೊಡುವ ಪ್ರಯತ್ನವನ್ನು ಮಾಡಬೇಕಾಗಿದೆ. ಈ ರೀತಿಯಾಗಿ ಮಾನವ ಜೀವನದಲ್ಲಿ ಆಲಸ್ಯಗಳಿಂದ ಮುಕ್ತರಾಗಿ, ವೃತಬದ್ಧರಾಗಿ, ಸಾತ್ವಿಕತೆಯೆಡೆಗೆ ಜೀವನವನ್ನು ಕರೆದುಕೊಂಡು ಹೋಗ್ತಾ, ಜೀವನದಲ್ಲಿಯ ತಾಮಸಿಕತೆಯನ್ನು ನಾಶ ಮಾಡಿಕೊಳ್ತಾ, ಇಡೀ ಯೂನಿವರ್ಸ್ನಲ್ಲಿ ಸಾತ್ವಿಕತೆಯ ವೈಬ್ರೇಷನನ್ನು ಹರಡುವುದರ ಮೂಲಕ ಸಮಾಜ ಪುನಃ ಲಕ್ಷ್ಮೀ ರಾಜ್ಯವನ್ನು ಆಹ್ವಾನಿಸುವುದಕ್ಕೆ, ಪುನಃ ಈ ಸಮಾಜದಲ್ಲಿ ಸಮೃದ್ಧಿಯನ್ನು ತರುವುದಕ್ಕೆ ಎಲ್ಲರೂ ಸಂಕಲ್ಪಿತರಾಗಬೇಕು ಅಲ್ವಾ? ಹೇಗೆ ವ್ರತ ಮಾಡುವಾಗ ಸಂಕಲ್ಪ ಸ್ವೀಕಾರ ಮಾಡಲಾಗ್ತದೆ, ಸಂಕಲ್ಪಿತರಾಗಬೇಕು ಎನ್ನುವ ಸಂದೇಶವನ್ನು ಈ ವರಮಹಾಲಕ್ಷ್ಮಿ ಹಬ್ಬ ನಮಗೆ ಕೊಡುತ್ತೆ. ಆದ್ದರಿಂದ ಇವತ್ತಿನ ಜಗತ್ತಿನ ಒಂದು ದೊಡ್ಡ ಸಮಸ್ಯೆ ಆಲಸ್ಯ. ಎಲ್ಲಿ ಆಲಸ್ಯ ಇದೆಯೋ ಅದು ಎಲ್ಲ ವಿಕಾರಗಳನ್ನು ತನ್ನೆಡೆಗೆ ಆಕರ್ಷಿಸ್ಕೊಳ್ತಾ ಹೋಗುತ್ತೆ. ಆಲಸ್ಯದಿಂದಾಗಿ ನಾವಿವತ್ತು ಬಹಳಷ್ಟು ಮಾನಸಿಕವಾದ ಹೊರೆಯನ್ನು ಹೊತ್ಕೊಳ್ತಾ ಇದ್ದೇವೆ. ಈ ಮಾನಸಿಕವಾದ ಹೊರೆಯಿಂದ ನಾವು ಮುಕ್ತರಾಗ್ತಾ ಎಲ್ಲರ ಮನಸ್ಸುಗಳನ್ನು ಸಂತೋಷಪಡಿಸುವ, ಕೊಡುವ ವರಮಹಾಲಕ್ಷ್ಮಿ ಯಂತೆ ಆಗೋಣ ಎನ್ನುವ ಸಂಕಲ್ಪಗಳನ್ನು ಈ ದಿನ ಧಾರಣೆ ಮಾಡೋಣ. ಕೊಡುವವರಾಗೋಣ, ಬೇಡುವವರಾಗುವುದು ಬೇಡ. ಭಗವಂತನಿಂದ ಸದ್ಬುದ್ಧಿಯನ್ನು ಪಡೆದುಕೊಳ್ಳೋಣ, ಶಕ್ತಿಗಳನ್ನು ಪಡೆದುಕೊಳ್ಳೋಣ, ಸನ್ಮಂಗಳವಾಗಲಿ ಎನ್ನುವಂತಹ ಶುಭ ಸಂಕಲ್ಪಗಳನ್ನು ಮಾಡುವ ಮೂಲಕ ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸೋಣ. ಎಲ್ಲರಿಗೂ ವರಮಹಾಲಕ್ಷ್ಮಿಯ ಹಬ್ಬದ ಶುಭಾಶಯಗಳು. ತಮ್ಮೆಲ್ಲರಿಗೂ ಇಷ್ಟಾರ್ಥ ಸಿದ್ಧಿಯಾಗಲಿ, ಪರಮಾತ್ಮ ತಮ್ಮೆಲ್ಲರ ಮನೋಕಾಮನೆಗಳನ್ನು ಪೂರ್ಣೈಸಲಿ ಎನ್ನುವಂತಹ ಸದಾಶಯಗಳು. ಓಂ ಶಾಂತಿ.